PRK amount 8,000 ಐತಿ PRK amount. ಅಲ್ಲ ಸರ್, ಗೊತ್ತು. ಎಲ್ಲ ಸೇರಿ ಎಷ್ಟಾಯ್ತು ಗೊತ್ತಾ? 60,900 ಆಯ್ತು. ಈಗ ನೀವು ಅವ್ರು ಹೇಳಿದ್ದು ನಾವು ಕಟ್ಟಿದ್ದು ಈಗ ಕಟ್ಟಿರ್ಕಂತ ಇರ್ತೀವಿ. 50,000 ಸಾಲ ತೀರಿತು, 1.5 ಲಕ್ಷ ಐತಿ. 1.5 ಲಕ್ಷದ ಬಡ್ಡಿ ತಗೊಂಬೇಕು ಅಷ್ಟೇ ಅಲ್ಲ. ಇದ್ರ ಇಲ್ಲ, 4 ವರ್ಷ ಅದು 4 ವರ್ಷಕ್ಕೆ ಬಡ್ಡಿ ತಗೊಂಡ್ರೆ ನಾವು ಹೆಂಗೆ ಕಟ್ಬೇಕು? ನಾ ಅದು ಪ್ರಶ್ನೆ.
2742.
ಇಲ್ಲ ಐತಲ್ಲ ಸರ್, ಪೇಪರ್ನಲ್ಲಿ ಐತಲ್ಲ.
79.
ಇಲ್ಲ ಐತಿ ಪೇಪರ್ನಲ್ಲಿ.
4279.
ತಗೊಂಡಿದ್ದು ಅಷ್ಟೇ, ಮತ್ತೆ ಅಷ್ಟೇ ತಗೊಂಡಿವಿ ಸರ್. ನಾವು ತೀರ್ಸ್ಕೊಂಡು ಹೋಗಂಗ ಸಾಲ ಹೋಗಂಗಿಲ್ಲ, ಬಡ್ಡಿ ಹೋಗಂಗಿಲ್ಲ.
274279 ಅಲ್ಲ? ಮಸ್ತ್ ಕಸ್ಟಮರ್ ಇದ್ದಾರೆ, 5,000 ಜನರಿಗೆ ಕೊಟ್ಟಿದ್ದೇವೆ ಹಿಂಗೆ.
ಇದಾರೆ ಸರ್, ಅವ್ರಿಗೆ ಗೊತ್ತಿಲ್ಲ, ಸುಮ್ಮನೆ.
ಹಂಗೆ ಹೇಳ್ಬೇಡ್ರಿ.
ನಮ್ಗೆ ತಿಳಿಯೋಕೆ ಐತಿ, ನಾವು ಕೇಳ್ತೀವಿ.
ಹಂಗೆಲ್ಲ ಹೇಳ್ಬೇಡ್ರಿ.
ನೋಡ್ರಿ ಮೇಡಮ್, ತಪ್ಪಿದ್ರೆ ಏನಿಲ್ಲ, ನಮ್ಗೆ ಆಫೀಸಿಗೆ ಹೋಗಿ ನಾವು ಕರ್ಕೊಂಡ್ ಬರ್ತೀವಿ.
ಗೊತ್ತಿಲ್ಲ, ಅವರೆಲ್ಲ ಬಂದ್ರಲ್ಲ ಇಲ್ಲಿ.
ಯಾವ ಬ್ಯಾಂಕ್ ಹೇಳ್ತಾರ ಆ ಬ್ಯಾಂಕ್ ಹೋಗ್ತೀವಿ ನಾವು.
ಕಟ್ಟಕ್ ಬರಲ್ಲ, ನೀವು ಬ್ಯಾಂಕಿಗೆ ಕಣ್ರಿ.
ಬ್ಯಾಂಕ್
ಗುಂಪಲ್ಲೇ ಕಟ್ಬೇಕ್ರಿ ಅದು. ನೀವು ಅತಿ ಮಾತಾಡಕ್ ಹೋಗ್ಬೇಡ್ರಿ.
ನೀವು ಬ್ಯಾಂಕ್ ಸಾಲ ಕೊಟ್ಟಿಲ್ಲ, ಧರ್ಮಸ್ಥಳ ಕೊಟ್ಟೈತಿ, ಅರ್ಥ ಆಯ್ತಾ? ನಮ್ ಸಾಲ ಕ್ಲಿಯರ್ ಮಾಡ್ಬಿಡ್ರಿ ನೀವು. ಉಲ್ಟಾ ಪುಲ್ಟಾ ಕ್ವಶನ್ ಕೊಡ್ಬೇಡ್ರಿ. ದಿನ ಒಂದು ಇದೇ ಹೇಳಿದ 6 ತಿಂಗಳು ಕಳೆದ್ರಿ. ಈಗ ಲೆಕ್ಕ ಕೇಳ್ದ 6 ತಿಂಗಳು ಕಳೆದ್ರಿ. ಮರುಪಾವತಿ ಚೀಟಿ ಎಲ್ಲ ಕೈಯಾಗ ತಂದು ಕೊಟ್ಟಿವಿ ನಿಮ್ಗೆ.
ಇಲ್ಲ ಹೇಳ್ತಿದ್ರಲ್ಲ, 61,000 ಬಂದಿದ್ರಲ್ಲ, ಮತ್ತೆ ಹೇಳ್ತೀರ? ಮತ್ತೆ 8,000 ಇದು ಸೇರಿಸಿ ಎಷ್ಟಾಯ್ತು?
ನೀವು ತಗೊಂಡ್ರೆ ನೋಡ್ರಿ, ಇದು ಕಟ್ಲೇಬೇಕ್ರಿ. ಎಷ್ಟು ಹೇಳ್ತಾರೆ ಅಷ್ಟ್ ಕಟ್ಲೇಬೇಕು. ಇಲ್ಲ ತಗೊಳಕ್ ಹೋಗ್ಬಾರ್ದು.
ತಗೊಂಡಲ್ಲ ಸರ್, ಮೊದ್ಲೇನೆ ಹೇಳ್ಬೇಕು.
ಎಲ್ಲರಿಗೂ ಹೇಳೇ ಕೊಟ್ಟಿರ್ತಾರೆ.
ನಿಮ್ಗೆ ಇಷ್ಟಿಷ್ಟು ತಗೊಂಡ್ ಕೊಡ್ತೀವಿ ಅಂತ ಮೊದ್ಲೇನೆ ಹೇಳ್ಬೇಕು.
ಮೊದ್ಲೇ ಹೇಳಿರ್ತಾರೆ.
ಇಲ್ಲ, ಕಟ್ಟಿ ಅಂತ ಹೇಳಿದ್ರು.
ಹೇಳದೆ ಯಾರಿಗೂ ಕಟ್ ಇಂಟ್ರೆಸ್ಟ್ ಇದು, ಫ್ಲಾಟ್ ಅಲ್ಲ.
ಕಟ್ಟಿ ಅಂತ ಹೇಳಿದ್ರಿ. ಕಟ್ಟ ಕಟ್ಟ ಅಂತ ಹೇಳಿದ್ರು. ಮತ್ತೆ ಇದು ನಾವು ತೀರ್ಸಿದ ಮೇಲೆ ಅದ್ರ
ಲಾಸ್ಟ್ ಎಷ್ಟು ಬಡ್ಡಿ ನೋಡ್ರಿ, ಲಾಸ್ಟ್ ತೋರಿಸಿ. ಲಾಸ್ಟ್ ವಾರಕ್ಕೆ ಎಷ್ಟು ಬಡ್ಡಿ ಇತ್ತು? ಕಟ್ಟೆನ್ ಫ್ಲಾಟ್ ಫ್ಲಾಟ್ ಅಂತ ಹೇಳಿದ್ರೆ ಒಂದ
ಈಗ ಇಷ್ಟು ಅಮೌಂಟ್ ಬರ್ಬೇಕು.
7 ರೂಪಾಯಿ ಉಳ್ದೆ ಸರ್, 7 ರೂಪಾಯಿ ಬರ್ತದೆ.
ತೋರಿಸಿ ಅವ್ರಿಗೆ. ಲಾಸ್ಟ್ ವಾರ 7 ರೂಪಾಯಿ ಬಡ್ಡಿ.
ಮತ್ತೆ ಯಾಕೆ ಮತ್ತೆ ಇಲ್ಲಿ ಎಲ್ಲ ಫುಲ್ ಅಮೌಂಟ್ ಬರ್ತಿತ್ತಲ್ಲ ಇಷ್ಟು.
ಮೊದಲನೇ ವಾರಕ್ಕೆ
ನಿಮಗೆ ತಿಳುವಳಿಕೆಗಮ್ಮ, ತಿಳುವಳಿಕೆಗೆ ಅದು ಇಷ್ಟಿಷ್ಟೇ ಆಗುತ್ತೆ, ಇಷ್ಟಿಷ್ಟೇ ಅಂತ ಬರ್ಕೊಟ್ಟಿರೋದು.
ಈ 50 ನೀವು ಹೇಳಿದ್ರೆ 56, 56 ಇಲ್ಲ, 61 ಐತಿ. ಮತ್ತೆ ಇದನ್ನ PRK ಇದು ಸೇರಿಸಿ ಅದು 8,000 ಇದ್ರಾಗ ಹಾಕಿದ್ರೆ 69 ಆತು. 69 2 ಲಕ್ಷ ಎಷ್ಟಾಯ್ತು?
ಮತ್ತ್ ಬಡ್ಡಿ.
ಅಷ್ಟೈತಿ. ಮತ್ತೆ ಯಾಕೆ 56 ಅಂದಿಲ್ಲ ಇದು?
58 ರೀ, 58, 724 ರೂಪಾಯಿ ಇರೋದು ಬಡ್ಡಿ.
ಈಗ 6 ಹೋಗಿ ಈಗ 8 ಆತೇನು ಈಗ?
ಅಯ್ಯಯ್ಯೋ ದೇವ್ರೇ, ಅವತ್ತೇ ಬರ್ದೀವಲ್ರಿ ಬುಕ್ಕಲ್ಲಿ ನಾವು.
ನೀವು ಯಾಕೆ ಸಾಲ ತಗೊಂಡ್ರೆ ಮಾತಾಡೋರು?
ಈಗ 6 ಅಂತ ಹೇಳಿದ್ರು ಮೇಡಮ್
ಇಷ್ಟೆಲ್ಲ ಮಾತಾಡೋರು ಯಾಕೆ ಸಾಲ ತಗೊಂಡ್ರು?
ಸಾಲ ತಗೊಂಡ್ಬಾರ್ದು.
ಇಲ್ಲ, ತಗೊಳಕ್ ಹೋಗ್ಬಾರ್ದು. ಸುಳ್ಳು ಕ್ವಶನ್ ಕ್ವಶನ್
ನಮ್ಗ್ ಗೊತ್ತಿಲ್ಲ ಸರ್, ನಿಮ್ಗೆ
ಇನ್ನೊಬ್ರಿಗೆ ಅಯ್ಯೋ ಅನ್ಸ್ಕೊಂಡು ಸಾಲ ತಗೊಳಕ್ಕೆ ಹೋಗ್ಬಾರ್ದು.
ನಿಮ್ದು ದುಡ್ಡು ನಮ್ಗೇನ್ ಬೇಡ, ನಿಮ್ ಸಾಲ ನೀವು ಕ್ಲಿಯರ್ ಮಾಡ್ರಿ ಅಷ್ಟೇ. ಎಲ್ಲ ಕೊಡೋನು ದೇವರೇ, ಇಸ್ಕೊಳ್ಳೋನು ದೇವರೇ, ಅರ್ಥ ಆಯ್ತಾ? ಯಾರಿಗ್ ಕರ್ಮ ಬಿಡೋದಿಲ್ಲ.
ಸರ್, ನಾವು ಆಫೀಸ್ ಹೋಗಿ ಕಳ್ದಿವಿ ಸರ್.
ಕರ್ಮ ಯಾರಿಗ್ ಬಿಡೋದಿಲ್ಲ.
ಬೀಳಿದ್ರೆ ತಿನ್ಬೋದು ಬಡ್ಡಿ, ನಾವು ತಿನ್ನಂಗಿಲ್ಲ ಅಷ್ಟೇ.
ಅರ್ಥ ಆಯ್ತಾ? ದೇವರಿದ್ದಾನಲ್ಲ, ಯಾರು ತಿನ್ನೋದಿಲ್ಲ ನಿಮ್ ಬಡ್ಡಿ.
ಅವ್ರು ತಿನ್ಬೋದು.
ಯಾರು ತಿನ್ನೋದಿಲ್ಲ. ಅದನ್ನ ತಲೆಗಿಂದೆಲ್ಲ ಬಿಡ್ರಿ ಅದು, ಅರ್ಥ ಆಯ್ತಾ?
ತಿನ್ಬೋದು ಸರ್, ನಾವೇನ್ ಏನ್
ಇಲ್ಲ, ಅಜ್ಜಿ ಪೂಜೆ ಎಲ್ಲ ಕಸ್ಟಮರ್ ಇದಾರ ನಮ್ದು ಎಲ್ಲ.
ಎಲ್ಲರೂ.
ದಾವಣಗೆರೆ 6,000 ಸಂಘ ಇದಾವ್ರಿ, 6,000 ಸಂಘ ಇದಾವ. ಅವರೆಲ್ಲ ಹುಚ್ಚರಲ್ಲ.
ಕೇಳ್ತಾರೆ ಎಲ್ಲರೂ.
ಒಂದು ಎಷ್ಟು ಎಷ್ಟು ಸಲ ಕೇಳೋದು? ಸಂಘದವ್ರು ಬಂದು ಅಷ್ಟೆಲ್ಲ ಬಂದು ಮಾತಾಡಿ.
ವಾರ ಗೊತ್ತಿಲ್ಲ ನಮ್ಗ.
ನಮ್ದು ಹತ್ರ ಕುಳ್ತನ ಮಾಡೋದಿದ್ರೆ ನಿಮ್ದು ಪ್ರಿಂಟ್ ತಂದು ಕೊಡ್ತಿದ್ವಿ ನಿಮ್ ಕೈಯಾಗ. ಕಳ್ತನ ಮಾಡಿದ್ರೆ ಅದೇ ನಿಮ್ ಕೈಯಾಗ ಕೊಟ್ಟಿದ್ದೇವೆ ಅದು.
ಐತಲ್ಲ, ಇಲ್ಲೇ ಐತಿ ಪ್ರಿಂಟ್ ಹೊಡೆದು, ಮತ್ತೇನು?
ಕರೆಕ್ಟ್ ಲೆಕ್ಕಾಚಾರ ಗೊತ್ತಾಗ್ಲಿ ಅಂತೇಳಿ, ಹೌದಾ? ಹಾಗೆಲ್ಲ ಮಾಡ್ಬೇಡ್ರಿ.
ಹಂಗಲ್ಲ ಸರ್, ಸುಮ್ಮನೆ ಹಂಗ ಮುಚ್ಚಿರಂಗ ಬಡ್ಡಿನ ಎಲ್ಲ ಸಮೇತ ಕೊಡ್ಕೊಂಡು ಹೋಗ್ತೀರೇನು?
ನಿಮ್ಗೆ
ಅಲ್ಲ ಸರ್, ನಿಮ್ದು ಡ್ಯೂಟಿ ಸರ್, ನೀವು ಡ್ಯೂಟಿ ಕೇಳ್ಬೇಕಷ್ಟೇ.
ಅಲ್ಲ, ನಿಮ್ಗೆ ಇಷ್ಟು ಮಾತಾಡಕ್ಕೆ ಯಾರು
ನಿಮ್ದಲ್ಲ 1 ರೂಪಾಯಿನಾಗ್ಲಿ ನಮ್ದು.
ನೀವು 12 ವರ್ಷದ ಮೆಂಬರ್, ಎಲ್ಲ ಗೊತ್ತೈತಿ. ಸುಳ್ಳು ಪ್ರಶ್ನೆಗೋಸ್ಕರ ಪ್ರಶ್ನೆ ಮಾಡ್ಬೇಡ್ರಿ.
ದೇವ್ರಾಣಿ ಮೊದ್ಲೇ ಗೊತ್ತಿದ್ದಿಲ್ಲ, ಈಗ ಗೊತ್ತಾಗೈತಿ, ನಮ್ಗೆ ಗೊತ್ತಿದ್ದಿಲ್ಲ.
ಪ್ರಶ್ನೆಗೋಸ್ಕರ ಪ್ರಶ್ನೆ ಕೇಳ್ಬೇಡ್ರಿ.
ಇದು ಮೊದ್ಲೇ ಗೊತ್ತಿದ್ದಿಲ್ಲ. ಈಗ
ನಿಮ್ ಕೈ ಮುಗಿತೇವೆ, ನಮ್ ಸಾಲ ಕ್ಲಿಯರ್ ಮಾಡ್ಬಿಟ್ಬಿಡ್ರಿ, ಅರ್ಥ ಆಯ್ತಾ? ಮತ್ತೆ ಮುಂದೆ ಎಲ್ಲ ಮುಂದೆ ನಿಮ್ ಕಡೆ ನಾವು ವ್ಯವಹಾರ ಮಾಡೋದಿಲ್ಲ, ಅರ್ಥ ಆಯ್ತಾ?
ಯಾವ ಬಡ್ಡಿ ಅವರನ್ನು ಕೇಳ್ಬೇಕು ಸರ್, ಅವ್ರು ತಿನ್ಬೋದು, ನಾವು ತಿನ್ನಂಗಿಲ್ಲ.
ನಮ್ ವ್ಯವಹಾರ ಕ್ಲಿಯರ್ ಮಾಡ್ಬಿಡ್ರಿ, ಬಿಟ್ಬಿಡ್ರಿ.
ನಮ್ದೇನೆ ಉಳ್ದಾಗೇನ ಬಡ್ಡಿ ಹಾಕೊಡಂಗಿಲ್ಲ. ಅವ್ರು ತಿಂತಿದಾರೆ ಇನ್ನು, ನಾವು ತಿನ್ನಂಗಿಲ್ಲ. ನೀವ್ಯಾರು?
ಅದೇ ಹಂಗ್ ಗೊತ್ತಾಯ್ತಲ್ಲ, ಸಾಲ ಕ್ಲಿಯರ್ ಮಾಡಿ ನಿಮ್ ಉಳಿತಾಯ ತಕೊಂಡ್ಬಿಡ್ರಿ.
ನೀವು ತಿಂತಿದ್ರ ಅಂತ ಹೇಳಿಲ್ಲ. ಅಧಿಕಾರಿಗಳು ತಿಂತಿದಾರೆ ಅಷ್ಟೇ.
ಸಾಲ ಕ್ಲಿಯರ್ ಮಾಡ್ಬಿಡ್ರಿ, ಉಳಿತಾಯ ತಕೊಂಡ್ಬಿಡ್ರಿ, ಅದು ಮುಗೀತು.
ನಮ್ದು ಬಡ್ಡಿ ಹಾಕೊಡ್ಬೇಕು, ಅವ್ರದ್ದು ನಾಲ್ಕು ಇದು ಮಾಡ್ಕೊಡ್ಬೇಕು.
ಇಲ್ಲ, ಬೇರೆ ನೋಡ್ರಿ.
ಯಾಕಂದ್ರೆ ನಮ್ದು ಹಾಕ್ತಿದ್ರಲ್ಲ.
ಈಗ ಬೇರೆ ಏನಾದ್ರು ವ್ಯವಹಾರ ಮಾಡಿದ್ರೆ ಅವ್ರದ್ದು ಹೆಂಗೈತಲ್ಲ ಕ್ಲಿಯರ್ ಮಾಡ್ಬೇಕು.
ಇಲ್ಲ, ನಾವು ಆಫೀಸಿಗೆ ಬಂದು ಏನದು ಮಾಡ್ಕೊಂತ ತಿಳ್ಕೊಳ್ರಿ ಸರ್.
ನಾವ್ ಎಷ್ಟ್ ಸಲ ಬರೋದು? ಅದೇ ನಾವು ಎಷ್ಟ್ ಸಲ ನಿಮ್ಮ ಮನೆಗೆ ಬರೋದು, ಎಷ್ಟ್ ಸಲ ಇದ್ ಮಾಡೋದು, ಹೌದಾ? ಸಂಘದ ಸಂಘ ಅದು.
ಇಲ್ಲ ಅಂದ್ರೆ ನಾನೇ ಸುಮ್ಮನೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಇದು ಹೆಂಗ ಬೇಕಾದ್ರೆ ಅಂತ ಹೋಗಿ ಕೊಟ್ಬಿಡ್ತೀನಿ.
ಕೊಡ್ರಿ ಕೊಡ್ರಿ.
ಅಷ್ಟೇ, ನಮ್ಗೇನು ಇದು ಇಲ್ಲ.
ಕೊಡ್ರಿ, ಇಲ್ಲ ಅಲ್ಲಿ ಗೊತ್ತಾಗ್ತದಲ್ಲ, ಅವರು ಪೊಲೀಸರು ಹೇಳ್ತಾರಲ್ಲ.
ಯಾಕಂದ್ರೆ ನಮ್ಗೆ ನಾವು ಕಟ್ಟೋದು ಎಷ್ಟು, ನಾವು ಕೊಡೋದು ಎಷ್ಟು, ಇಷ್ಟ ಇಷ್ಟ ಐತ್ ನಮ್ದು ಅಮೌಂಟ್ ಅಂತ
ಅಲ್ಲಿ ಗೊತ್ತಾಗ್ತದಲ್ಲ, ಅವ್ರಿಗೆ ಗೊತ್ತಾಗ್ತೈತಿ. ಎಲ್ಲ ಸ್ಟೇಷನ್ ಐತಿ ನಿಮ್ ಧರ್ಮಸ್ಥಳದ ಬಜೆಟ್ ಎಲ್ಲ ಕಡೆ ಐತಿ.
ಎಲ್ಲ ನಾನೇ
ಇಲ್ಲಿ ಕಂಪ್ಲೀಟ್ ಆಗಿತ್ತು, ಅಲ್ಲಿ ಇಲ್ಲಿ ಕಂಪ್ಲೀಟ್ ಆಗಿತ್ತು, ಹೌದಾ? ಎಲ್ಲ ಐತಿ ಅವ್ರ ಕಡೆ ತಗೊಂಡಾರ, ಹೌದಾ? ಯಾವ್ದೇ ಸ್ಟೇಷನ್ ಹೋಗ್ರಿ ನೀವು. ನಿಮ್ಗೆ ನಾವೇನು ತಡೆದಿಲ್ಲ ನಿಮ್ಗೆ, ಹೌದಾ?
ಅದೇ ನಾವೇ ಸುಮ್ನೆ ನಾವೇ ಅಲ್ಲಿ ಆಫೀಸ್ ಹೋಗಿ ಅಲ್ಲಿ ಇದು ಮಾಡ್ಕೊಂಡ್ ಬಂದು ಇಲ್ಲಿ ಕೊಟ್ಬಿಡ್ತೀವಿ.
ನಾವೇನ್ ತಡೆದಿಲ್ಲ ನಿಮ್ಗೆ. ಆದ್ರೆ ನಮ್ಗೆ ಎಲ್ಲ ಹೋಗ್ತೀರಿ, ಏನ್ ಮಾಡ್ತೀರಿ ಮಾಡ್ರಿ, ಅದೇ ನಮ್ ದುಡ್ಡು ಕಟ್ರಿ ಅಷ್ಟೇ.
ಯಾಕಂದ್ರೆ
ಹೌದಾ?
ಅದು ನಮ್ದು ಲೆಕ್ಕ ಪ್ರಕಾರ ಅವ್ರದ್ದು ಬೇಡ, 1 ರೂಪಾಯಿನೂ ಬೇಡ, ನಮ್ದು ನಮ್ದು.
ಎಲ್ಲಿ ಎನ್ಕ್ವೈರಿ ಮಾಡ್ತೀರಿ? ನೀವು PSI ಹತ್ರ ಹೋಗಿ, CPI ಹತ್ರ ಹೋಗಿ, ತಹಸೀಲ್ದಾರ್ ಹತ್ರ ಹೋಗಿ, DC ಹತ್ರ ಹೋಗ್ರಿ.
ನಿಮ್ಮನೆ ಉದ್ಧಾರ ಮಾಡಕ್ ಬಂದ್ವಲ್ಲ, ನೀವು ಕಂಪ್ಲೇಂಟ್ ಕೊಡೋದು ಕರೆಕ್ಟ್.
ಅರ್ಥ ಆಯ್ತಾ? DC ಹತ್ರ ಹೋಗಿ.
ಯಾರು ಮೇಡಮ್, ನಿಮ್ ಡ್ಯೂಟಿ ಅಷ್ಟೇ ಕೇಳೋದು ಕೇಳ್ಬೇಕಷ್ಟೇ.
ಡ್ಯೂಟಿ ಅಲ್ಲ ರೀ, ನಾವು ಧರ್ಮವಾಗಿ ನಿಮ್ ಸಾಲ ಕೊಟ್ವಲ್ಲ, ಅದಕ್ಕೆ ನೀವು ಪ್ರತಿ ಉತ್ತರ ಕೊಡ್ತಿರೋದು ಪೊಲೀಸ್ ಸ್ಟೇಷನ್. ಒಳ್ಳೇದು ನೀವು ಮಾಡ್ತಿರೋದು. ಅದು ಮಂಜುನಾಥ ನೋಡ್ಕೋತಾನೆ, ನೀವು ಮಾಡಿ.
ನೋಡ್ಕೊಳ್ಳಿ, ಅವ್ರು ತಿನ್ಬಾರ್ದು, ಅವ್ರು ಮಂಜುನಾಥ ತಿನ್ಬಾರ್ದು, ನಾವು ಇದು ಮಾತು ಹೇಳ್ಬೇಡ್ರಿ, ದೇವ್ರ ಹೆಸರು ಹೇಳ್ಬೇಡ್ರಿ ಇಲ್ಲಿ.
ನೀವು ಮುಂದರಿರಿ, ನೀವು ಅದೇನ್ ಮಾಡ್ಬೇಕು ಅಂತಿದ್ರೆ ಮಾಡಿ. ದೇವ್ರ ಹೆಸರು ಹೇಳ್ಬೇಕು.
ಹೇಳಬೇಡ್ರಿ ದೇವ್ರ ಹೆಸರು.
ದೇವ್ರ ಹೆಸರು ಬರಲ್ಲ.
ಬಡ್ಡಿ ಏನ್ ದೇವ್ರೇನ್ ಬಡ್ಡಿ ತಿನ್ನಂತ ಹೇಳಿಲ್ಲ, ಯಾವ ದೇವ್ರೇನ್ ಬಡ್ಡಿ ತಿನ್ನಂತ ಹೇಳಿಲ್ಲ ಮೇಡಮ್ರೆ.
ಇದು ಸಂಸ್ಥೆ ಧರ್ಮಸ್ಥಳದ್ದು, ಅರ್ಥ ಆಯ್ತಾ?
ನೀವು ಹೇಳಬೇಡ್ರಿ, ದೇವ್ರ ಹೆಸರು ಇಟ್ಟೆ ಮತ್ತೆ ಹಿಂಗ್ ಮಾಡಿದ್ರಲ್ಲ.
ಇಲ್ಲ, ತಗೋಬಾರ್ದಾಗಿತ್ರಿ.
ಅದೇ ಇಲ್ಲಿ ನೋಡ್ರಿ, ಇಲ್ಲಿ ನಿಮ್ ಸಂಪ್ರದಾಯ ಪ್ರಕಾರ ನೀವು ಸಾಲ ತಗೊಳ್ಳೇಬಾರ್ದು.
ನೀವು ತಗೋಬಾರ್ದಾಗಿತ್ತು.
ನಾನ್ ಯಾಕಂದ್ರೆ ಲೆಕ್ಕ ಕೇಳ್ಬೇಕು, ಅದ್ ಲೆಕ್ಕ ಕೇಳ್ಬಾರ್ದಾ?
ಇದು ದೇವ್ರ ಪುಸ್ತಕದಲ್ಲಿ ಫಸ್ಟ್ ಪ್ರಿಂಟೇ ಐತಿ, ಹೌದಾ?
ಲೆಕ್ಕ ಕೇಳ್ಬೇಡ್ರಿ.
ಮಂಜುನಾಥ ಸ್ವಾಮಿ ಫಸ್ಟ್ ಪ್ರಿಂಟೇ ಐತಿ, ಹೌದಾ?
ಲೆಕ್ಕ ಕೇಳೇಬಾರ್ದು ಮತ್ತೆ.
ಯಾಕಂದ್ರೆ ಎಲ್ಲಾ ಬ್ಯಾಂಕಿಗೆ ಜಾಮೀನ್ ಆಗಿದ್ದು ಇವರಿಂದ ಹೇಳಿದ್ದು.
ಲೆಕ್ಕ ಕೇಳಿದ್ರೆ ಮನುಷ್ಯರಿಗೆ ಸಾಲ ಕೊಡ್ಬಾರ್ದು ಅಂತ
ಹಂಗಂದ್ರೆ ಬ್ಯಾಂಕ್ನಲ್ಲಿ ಕೊಟ್ಟಿದ್ದು ಬ್ಯಾಂಕ್ನಲ್ಲೇ ಕೊಡ್ತೀವಿ ಅಷ್ಟೇ.
ಅಲ್ಲ ಸರ್, ನಿಮಗೆ ಕೇಳಿಲಿ, ಲೆಕ್ಕಾಚಾರ ಕೊಟ್ಟು ಈ ಮನುಷ್ಯ ತಿಳುವಳಿಕೆ ಕೊಡ್ಬೇಕು ಅಂತಾನೆ ಆ ಫಾರ್ಮೆಟ್ ತೆಗ್ದಿರೋದು.
ನಿಮ್ಗೆ ಬ್ಯಾಂಕ್ ಸಾಲ ಕೊಟ್ಟಿಲ್ಲ.
ನಮ್ಮಿಂದ ಇವ್ರಿಗೆ 1 ರೂಪಾಯಿ ಮೋಸ ಆಗ್ಬಾರ್ದು ಅಂತೇಳಿ ಆ ಫಾರ್ಮೆಟ್
4 ವರ್ಷದ ಯಾಕೆ ಮೋಸ ಮಾಡಿದಾರೆ ಇವ್ರು? 4
ಆ ಫಾರ್ಮೆಟ್ ಯಾಕೆ ತೆಗ್ದಿದ್ದು ಅಂದ್ರೆ ನಮ್ ಜನಕ್ಕೆ ಮಾಹಿತಿ ಕೊಡ್ಬೇಕು ಅಂತ ಕೊಟ್ಟಿರೋದು ಅದನ್ನ.
ಸಾಲ ತೀರ್ಸಿದ್ರು ಮತ್ತೆ ಬಡ್ಡಿ ಐತಿ.
ನೀವು ತಪ್ಪು ತಿಳ್ಕೊಂಡಿದ್ದೀರಿ. ಅದು ಮಾಹಿತಿ ಕೊಡೋದಕ್ಕೋಸ್ಕರ ಜನಕ್ಕೆ ಮೋಸ ಆಗ್ಬಾರ್ದು, ನಮ್ಮಿಂದ 1 ರೂಪಾಯಿ ಇದಾಗ್ಬಾರ್ದು ಅಂತ ಕೊಟ್ಟಿರೋದು ಅದನ್ನ.
ಬಡ್ಡಿ
ನೀವು ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ ಅದನ್ನ. ನೀವು ಅರ್ಥ ಮಾಡ್ಕೊಂತಿಲ್ಲ ಅಷ್ಟೇ.
ಅರ್ಥ ಮಾಡ್ಕೊಂಡಿದ್ರ ಮೇಡಮ್, ಇಲ್ಲೇ ಇಲ್ಲೇ ಬರ್ತೈತಿ, ಪೇಪರ್ನಲ್ಲಿ ಐತಿ.
5 ಕೋಟಿ ಜನ ಇದ್ದಾರೆ, ನಿಮ್ಮಷ್ಟು ಯಾರು ಮಾತಾಡಲ್ರಿ. 5 ಕೋಟಿ ಜನ ಇದ್ದಾರೆ, ಯಾರು ಮಾತಾಡಲ್ಲ.
ಯಾರು ಅವ್ರಿಗೆ ಗೊತ್ತಿದ್ರೆ ಗೊತ್ತಿದ್ರೆ ಮಾತಾಡ್ತಾರೆ.
ದಾವಣಗೆರೆ ಡಿಸ್ಟ್ರಿಕ್ಟ್ ಅಲ್ಲಿ ಯಾರು ಮಾತಾಡಿಲ್ಲ. ಇಷ್ಟೊಂದು.
ಗೊತ್ತಿಲ್ಲಿದ್ರು ಸುಮ್ನೆ ಉಚ್ಚರಿದು
ಏ, ಹಂಗೆ ಹೇಳ್ಬೇಡ್ರಿ ಮೇಡಮ್.
500 ಜನ 500 ಜನ ಇದಾರೆ.
ಹಂಗೆಲ್ಲ ಹೇಳ್ಬೇಡ್ರಿ. ಹಂಗೆಲ್ಲ ನಾವು ಕೆಲಸ ಮಾಡೋದಿಲ್ಲ.
ಇಲ್ಲ ಸರ್, ನಾವು ಆಫೀಸ್ ಹೋಗಿ ನೀವು ಕೇಳೋದೈತಿ ಧರ್ಮ ಕೇಳಿದಿರ ಅಷ್ಟೇ.
ಅರ್ಥ ಆಯ್ತಾ? ನೀವು ಹಿಂಗೆಲ್ಲ ಮಾತಾಡ್ಬೇಡ್ರಿ. ಹಂಗೆಲ್ಲ ಮಾತಾಡ ನೀವು ಸುಳ್ಳು ಆ ಥರ ಎಲ್ಲ ಹೇಳಕ್ ಹೋಗ್ಬೇಡ್ರಿ. ಅರ್ಥ? ನಿಮ್ ಕಷ್ಟ ಇದ್ರೆ ಕಷ್ಟ ಅಂತ ಹೇಳ್ರಿ.
ನಮ್ ಕಷ್ಟ ಇಲ್ಲ, ನಾವು ಲೆಕ್ಕ ಕೇಳ್ಕೊತೀವಿ.
ಸರ್ ನಮಸ್ತೆ. ಅದೇ ಅಲ್ಲಿ ಬಂದಿದ್ದೀವಿ ನಾವು, ಮೊನ್ನೆ ಬಂದಿದ್ವಲ್ಲ ಅಲ್ಲಿ ಅರಗಿನಿ. ಹಾಂ, ಅದಮ್ಮ ಮತ್ತೆ ಅದೇ ಇಟ್ಕೊಂಡಿದ್ದಾರೆ. ನಾವು ಆಫೀಸಿಗೆ ಬರ್ತೀವಿ, ಮಾತಾಡ್ತೀವಿ ಅಂತೇಳಿ. ಹಾಂ, ಮರುಬ ಚೀಟಿ ಕೊಟ್ಟೇವಲ್ಲ ಅವ್ರ ಕೈಯಾಗ, ಅವತ್ತು ನೋಡಿದಾರೆ. ಮತ್ತೆ ಇವತ್ತು ಅದೇ ಕಥೆಯಲ್ಲಿ ಇದಾರೆ ಅವ್ರು, ಇನ್ನು ಹಳೆ ಕಥೆಯಲ್ಲಿ. ತಗೊಳ್ರಿ, ಪ್ಯೂಸ್ ಹತ್ರ ಮಾತಾಡ್ರಿ.
ಆಫೀಸಿಗೆ ಬರ್ತೀವಿ ತಗೊಳ್ರಿ ನಾಳೆ.
ಸಮಾಧಾನದಿಂದ ಮಾತಾಡ್ರಿ ಮಾ, 12 ವರ್ಷದ ಕಸ್ಟಮರ್ ನೀವು.
ಹಲೋ, ಹಾಂ, ಹಲೋ ಸರ್. ಹಾಂ, ನಾಳೆ ಆಫೀಸಿಗೆ ಬರ್ತೀವಿ ತಗೊಳ್ರಿ ಸರ್. ಏನಿಲ್ಲ ಸರ್, ಈಗ 56,000 ಅಂತ ಹೇಳಿದ್ರಿ ಬಡ್ಡಿ. ಹಾಂ, ಈಗ 61 ಐತಿ ಇದ್ರಾಗ. ಆ PRK amount 8,000 ಐತಿ PRK amount. ಹಾಂ, ಅಲ್ಲ ಸರ್, ಗೊತ್ತು, ಎಲ್ಲ ಸೇರಿ ಎಷ್ಟಾಯ್ತು ಗೊತ್ತಾ? 60,910. ಹಾಂ, ಈಗ ಅವ್ರು ಹೇಳಿದ್ದು ನಾವು ಕಟ್ಟಿದ್ದು ಈಗ ಕಟ್ಟಿರ್ಕಂತ ಇರ್ತೀವಿ. 50,000 ಸಾಲ ತೀರಿತ್ತು, 1.5 ಲಕ್ಷ ಐತಿ. 1.5 ಲಕ್ಷದ ಬಡ್ಡಿ ತಗೊಂಬೇಕು ಅಷ್ಟೇ ಅಲ್ಲ, ಇದ್ರ ಇಲ್ಲ. 4 ವರ್ಷ ಅದು, 4 ವರ್ಷಕ್ಕೆ ಬಡ್ಡಿ ತಗೊಂಡ್ರೆ ನಾವ್ ಹೆಂಗ್ ಕಟ್ಬೇಕು? ಅದು ಪ್ರಶ್ನೆ.
42
ಇಲ್ಲ ಐತಲ್ಲ ಸರ್, ಪೇಪರ್ನಲ್ಲಿ ಐತಲ್ಲ.
79.
ಇಲ್ಲ ಐತಿ ಪೇಪರ್ನಲ್ಲಿ.
427. ತಗೊಳ್ಳಿ ಸರ್, ಅದಕ್ಕೆ.
ಅಲ್ಲ, ಅದೇ ಅದು ಕಾಣ್ಬೇಕಲ್ಲ. ನೀವು 14.5% ಬಡ್ಡಿ ಐತೇನ? ಎಷ್ಟು ಬಡ್ಡಿ ಐತೆ ನೋಡ್ರಿ. ಅಂದ್ರೆ ಇಲ್ಲಿ ಸಂಘದಲ್ಲಿ ತಂದು ಕೊಟ್ಟಿಲ್ಲ ನಿಮಗೆ?
137, 140.
ಅಲ್ಲ, ಪರ್ಸೆಂಟೇಜ್ ಎಷ್ಟೈತೆ ನೋಡ್ರಿ.
ತೀರ್ಸ್ಕೊಂಡು ಹೆಂಗ್ ಹೋಗ್ತೀರಾ ಹಂಗ್ ಬಡ್ಡಿ ತಗೊಳ್ಳಿ.
ಶೇಕಡ 14.20 ಅಷ್ಟೇ ಇರೋದು, ಅವಾಗಿಂದ ಹಳೆದೇ.
ಹಾ, ಹಳೇದೈತಿ, ಕರೆಕ್ಟ್.
ಹಳೆ ಪರ್ಸೆಂಟೇಜ್.
ಹಾಂ, ಅವಾಗಿಂದ ಕರೆಕ್ಟ್ ಐತೆ.
ಅಲ್ಲೈತಿ. ಈಗ ಎಷ್ಟಾಯ್ತು? ನೀವು 56,000 ಬಡ್ಡಿ ಅಂದ್ರಿ.
1130 ಇದಿದೆಯಲ್ಲ, 1347 ಕಂತಮ್ಮ ಅದು, ವಾರ ವಾರದ ಕಂತದು 1147. ನೀವು 4 ವರ್ಷಕ್ಕೆ ಬರ್ಸ್ಕೊಂಡಿದ್ದು PRK amount ಇದು 8,038 ರೂಪಾಯಿ. ಅದು ಇದ್ರೊಳಗೆ ಸೇರಿದೆ.
ಅರಸೈತಿ.
ವಾರ ವಾರದ ಕಂತಲ್ಲೇ ಹೋಗ್ತಿದೆ ಅದು.
ಅದು ಸೇರೋದಲ್ಲ, ಸೇರೋದು. ಈಗ ಅವರು ಏನಂದ್ರೆ 56,000 ಬಡ್ಡಿ ಅಂದ್ರು. ಇಲ್ಲಿ ಎಲ್ಲಿ 56,000 ಇಲ್ಲ, 61,000ದ ಬಡ್ಡಿ ಎಷ್ಟೈತಿ?
58,724 ರೂಪಾಯಿ ಆಯ್ತಾ? ಅದಕ್ಕೆ ಪ್ಲಸ್ ಈಗ 8,038 ರೂಪಾಯಿ ಯಾರು ಕಟ್ಟಬೇಕು? ಇನ್ಸೂರೆನ್ಸ್ ಅಮೌಂಟ್.
ಇದು ಸೇರಿ ಇಲ್ಲಿ ಸೇರಿ ಎಷ್ಟಾಗ್ತಿದೆ ಅಮೌಂಟ್? ಇಲ್ಲಿ ಐತ್ ನೋಡ್ರಿ, ಎಲ್ಲ ಅಮೌಂಟ್ ಸೇರಿ ಇಲ್ಲಿ ಐತ್ ನೋಡ್ರಿ.
ಇದೆಲ್ಲ 28.
ಎಷ್ಟಾಯ್ತು ಟೋಟಲ್ ಮಾಡ್ರಿ ಇಲ್ಲಿ.
2,60,000.
ನೀವ್ ಹೇಳಿದ್ರಲ್ಲ.
ಟೋಟಲ್ PRK ಸೇರಿ ಟೋಟಲ್ ಬರ್ತದೆ.
PRK ಮಾಡೇ ಮಾಡ್ರಿ ನೀವು, ಗೊತ್ತಾಗ್ತೈತಿ, ಇಲ್ಲೇ ಗೊತ್ತಾಗ್ತೈತಿ. ನಾನು ಮಾಡಿದೀನಿ, ಇಲ್ಲಿ ಎಲ್ಲ ಮಾಡಿದೀನಿ ನೋಡ್ರಿ. ಸೇರಿದ್ರೆ ಎಷ್ಟಾಗ್ತೈತಿ, ತೆಗೆದ್ರೆ ಇಷ್ಟು ಬರ್ತೈತಿ.
8,038 ರೂಪಾಯಿ ಮಾಡ್ಬೇಕಿತ್ತು ನೀವು. 8,000 ರೂಪಾಯಿ ಮಾಡಿದ್ರೆ.
8,000 ಇಲ್ಲಿ, ಮತ್ತೆ ಇಲ್ಲಿ ಟೋಟಲ್ ಅಮೌಂಟ್ 7,69,000.
ಎಲ್ಲಿ ಆಯ್ತು ನಿಮ್ದು? ಐದು ಎಲ್ಲಿ ಆಯ್ತು?
69,000 ಅಂದ್ರೆ ಇಲ್ಲ, 8,038 ರೂಪಾಯಿ ಇನ್ಸೂರೆನ್ಸ್ ಕಟ್ಲೇಬೇಕಲ್ಲ.
ಅದೇ ಇನ್ಸೂರೆನ್ಸ್ ಅದು ಸೇರ್ಸ್ರಿ ಅದಕ್ಕೆ.
ಮತ್ ಲೋನಿಗೆ ಕಟ್ಲಿಲ್ಲ ನೀವು ಫೀಸ್? ಎಲ್ಲೂ ಫೀಸ್ ಕಡಲ್ವಾ?
ಎಲ್ಲಿ?
ಇದು ಗ್ರಾಮೀಣ ಕೂಟ, ಉಜ್ಜೀವನ ಕಟ್
ಕೊಡ್ತಾರೆ
ಎಲ್ಲರೂ
ಮಾಡ್ಕೊಟ್ಬಿಡ್ತಾರೆ, ಮುರ್ಕೊಂಡ್ ಕೊಡ್ತಾರೆ, ಹೌದಾ?
ಅವ್ರವ್ರ ಹೇಳಿ ಮುರ್ಕೊಂಡ್ ಕೊಡ್
ನಾವು ಮುರ್ಕೊಂಡಿಲ್ಲಮ್ಮ, ಅದನ್ನೇ ಕೊಟ್ಟಿದೀವಿ ನಾವು ಸೇರ್ಸಿ ಕಟ್ರಿ ಅಂತ ವಾರ ವಾರ.
ಗೊತ್ತು. ಇಲ್ಲಿ ಸೇರ್ಸಿದ್ರಲ್ಲ, ಈಗ ನೀವು 56 ತಗೋತೀರಲ್ಲ.
ನಾವ್ 2 ಲಕ್ಷ ರೂಪಾಯಿ ಕ್ಯಾಶ್ ಕಟ್ಟಿದೀವಿ, ಹೌದಾ?
ಮತ್ತೆ ಹೆಂಗ್ ಬಡ್ಡಿನೂ ಹಂಗೆ ಮುರ್ಕೊಂತಿದ್ರ ಅಲ್ಲ ಬಡ್ಡಿ ನಂಗೆ ಐತಿ.
8,038 ರೂಪಾಯಿ ನಾವು ಕಟ್ ಮಾಡ್ಕೊಟ್ಟಿದ್ರಿ, ಬಿಡ್ತಿದ್ರಾ?
ಈಗಪ್ಪ ನಾನು ಒಂದ್ 2 ಲಕ್ಷ ತಗೊಂಡೆ, 1 ಲಕ್ಷ ತಗೊಂಡಿನಿ, 50,000 ತೀರ್ಸಿದೀನಿ. ಮತ್ತೆ 50,000ದ ಅಷ್ಟು ತಗೊಳಂಗಿಲ್ಲ ಇಲ್ಲಿ. ಮತ್ತೆ ಎರಡು ಸೇರಿ ನಾ ಕಟ್ಟಿದ್ದು ಎಲ್ಲ ಸೇರಿ 2 ಲಕ್ಷದ ಬಡ್ಡಿ ಫುಲ್ 4 ವರ್ಷ ತಗೊಂಡ್ರೆ ನಾವ್ ಎಲ್ಲಿಂದ ಕಟ್ಟಬೇಕು?
ಹಂಗ್ ಬರೋದಿಲ್ರಿ. ನೀವ್ ಏನ್ ಮಾತ್ ನಿಮ್ ತಲೆಯಾಗಿನ ಬಸ್ ತೆಗೀರಿ ಅಮ್ಮ ಅದು.
ಹಂಗೆ ಇಲ್ಲ ಸರ್, ಇಲ್ಲೇ ಬರ್ತೈತಿ ನೋಡ್ರಿ, ಇಲ್ಲೇ ಬರ್ತೈತಿ.
ಹಾ, ಈಗ ನಿಮ್ಗೆ ಹೇಳ್ತಾ ಇಲ್ಲ, ಅದೇ ಅದ್ ಬರ್ದಿದ್ದು ಕರೆಕ್ಟ್ ಲೆಕ್ಕಾಚಾರ ಮಾಡಿ ನೋಡ್ರಿ.
ಸುಳ್ಳು ಹೇಳಿದ್ರೆ ಇಲ್ಲೇ ಐತಿ ನೋಡ್ರಿ, ಇಲ್ಲೇ ಬರ್ತೈತಿ ನೋಡ್ರಿ, ಇಲ್ಲೇ ಬರ್ತೈತಿ ನೋಡ್ರಿ.
2,58,724 ರೂಪಾಯಿ ಏನ್ರಿ ಪ್ಲಸ್
4 4 14 14 14 ತೋರಿದ್ರೆ ಎಷ್ಟಾತು?
8,030
ತೀರ್ಸಿದ ಮೇಲೆ ಇಷ್ಟಿಷ್ಟು ಬಡ್ಡಿ ಬರ್ತೈತಿ ಅದು.
ನೋಡ್ರಿ ಇಲ್ಲಿ ಎಷ್ಟು ಬಂತು ನೋಡ್ರಿ, 2,66,762 ರೂಪಾಯಿ ಬರ್ತೈತಿ.
ಇಷ್ಟು ಇಷ್ಟು ಇಷ್ಟೆಲ್ಲ ಬರ್ದಿತ್ತಲ್ಲ ಇಲ್ಲಿ, ಇಲ್ಲಿ ಬರ್ಕೊಂಡು ಫೋಟೋ ಹೊಡ್ಕೊಂಡ್ ಹೋಗ್ರಿ.
ಹಂಗ ರೆಗ್ಯುಲರ್ ಬರೋದಿಲ್ರಿ, ಬರ್ತಾ ಬರ್ತಾ ಕಂತ್ ಕಡಿಮೆ ಹಾಕಿರ್ತಾರ. ಇದು ಕಂತ್ ನೋಡ್ರಿ ನೀವು ಈಗ.
ಇಲ್ಲಿ ಕಟ್ ಇಂಟ್ರೆಸ್ಟ್ ಅಲ್ರಿ ಇದು. ನೋಡ್ರಿ ಇಲ್ಲಿ
ಒಂದನೇ ವಾರಕ್ಕೆ ಎಷ್ಟು ಬಡ್ಡಿ ನೋಡ್ರಿ, ಎರಡನೇ ವಾರಕ್ಕೆ ಎಷ್ಟು ಬಡ್ಡಿ ನೋಡಿ, ಬಡ್ಡಿ ತೋರಿಸಿ ಅವ್ರಿಗೆ.
ಬಡ್ಡಿ, ನೋಡ್ರಿ ಇಲ್ಲಿ ಬಡ್ಡಿ ಇಲ್ಲಿ 788 ಆಯ್ತು ನೀವು ಕಟ್ಟಿದ ತಕ್ಷಣನೇ.
ನಾ
ಮತ್ತೆ 793 ಆಯ್ತು, 797 ಕಂತ.
ಈಗ ದುಡ್ಡು ಇಷ್ಟು ಇಷ್ಟು ಇಲ್ಲ ಮೇಡಮ್ರೇ, ಇಷ್ಟು ಬರೋ ಮಟ ಇಲ್ಲಿ ಇಷ್ಟ ಐತಂತ ಅಷ್ಟೇ ಇದು.
ಕೇಳ್ರಿ, ವಾರ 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 ಬಡ್ಡಿ ಐತಂತ.
ಆಯ್ತ್ರಿ, ನಮ್ಮ ಡೌಟ್ ಇದೆಯಲ್ಲ ಆಫೀಸಿಗೆ ಹೋಗ್ಬರ್ರಿ.
ಅದನ್ನ ಆಫೀಸಿಗೆ ಹೋಗ್ತೀನಿ, ಅದೇ ಆಫೀಸಿಗೆ ಹೋಗ್ಬರ್ತೀನಿ.
ಸರ್ ಕ್ಲಿಯರ್ ಕೊಡ್ತಾರೆ ಬಿಡಿ ಸರ್, ಅದು ಯಾಕೆ ನಾವು ಟೆನ್ಷನ್ ತಗೊಳ್ಳೋದು, ನಾವೇನು ಅವ್ರು ಕಟ್ಟಿದ ದುಡ್ಡು ಎಲ್ಲ ಟ್ಯಾಲಿ ಮಾಡ್ಕೊಡ್ತಾರೆ.
ಹಾ, ಆಫೀಸಿಗೆ ಹೋಗಿ ಬರ್ರಿ. ಆಮೇಲೆ ನಿಮ್ ತಲೆಯಾಗಿನ ಫಸ್ಟ್ ಧರ್ಮಸ್ಥಳದ ಮೋಸ ಮಾಡ್ತಾರ ಅಂತಾರೆ ಬಿಡ್ರಿ.
ಇಲ್ಲ ಸರ್, ಇಲ್ಲೇ ಮಾಡಿ ಬರ್ತಿದ್ದೆ, ಅವರೇ ಬರ್ತಾರೆ, ಆಫೀಸ್ನಲ್ಲೇ ಬರ್ತಾರೆ, ಇಲ್ಲೇ ಬರ್ತಾರೆ.
ಹಾ,
ನಾವೇನ್ ಸುಳ್ಳು ಹೇಳ್ತೀರಾ?
ಅದ್ ಬರ್ದು ಕರೆಕ್ಟ್ ಐತ್ರಿ, ನೀವು ಕನ್ಫ್ಯೂಸ್ ಮಾಡ್ಕೋತೀರಿ.
ಪ್ರಿಂಟ್ಔಟ್ ತೆಗ್ದಿರೋದು ಅವ್ರು ಬರ್ದಿಲ್ಲ,
ಪ್ರಿಂಟ್ ಮತ್ತೆ ಮ್ಯಾಲೆ
ರಿಪೋರ್ಟ್ ಪ್ರಿಂಟ್ ಔಟ್ ಅದು.
ರಿಪೋರ್ಟ್ ಬರುತ್ತೆ ಅದು.
ರಿಪೋರ್ಟ್ ಬರ್ಲಿ ಮೇಡಮ್ರೇ.
ನೀವು ಸಾಲದ ನಿಮ್ ಹೆಸರು ಹೊಡೆದ್ರೆ, ಈ ಆಧಾರ್ ಎಲ್ಲ ಹೊಡೆದ್ರೆ ಈ ರಿಪೋರ್ಟ್ ಬರುತ್ತೆ ಅವ್ರಿಗೆ, ತೆಗೆದು ಕೊಡ್ತಾರೆ ಅವರು.
ಹಾ,
ಮೇಡಮ್ರೇ ಅವರು ಇಷ್ಟ.
ಈ ಮೆಂಬರ್ ಹೆಸರಲ್ಲಿ ಇಷ್ಟು ಸಾಲ ಇದೆ, ಇಷ್ಟು PRK ಇದೆ, ಇಷ್ಟು ಕಂತು ವಾರ ವಾರ,
PRK ಇಷ್ಟು ಇಂಟ್ರೆಸ್ಟು. ಹಾ
ಮತ್ತೆ ಅದು ಎರಡು ಸೇರಿ ಐತಿ ನೋಡ್ರಿ ಇಲ್ಲಿ.
ಇಷ್ಟು ವರ್ಷ ತಕೊಂಡಿದ್ದಾರೆ ಅಂತ ಹೇಳಿ ಇದು ಪ್ರಿಂಟ್ಔಟ್ ತೆಕ್ಕೊಟ್ಟಿರೋದು 4 ವರ್ಷದ ಕಂತಿದು.
ಹಾ, ವಾರ ವಾರ ಎಷ್ಟು ಕಟ್ಬೇಕು?
ನೀವು ಇಲ್ಲಿಗ ಒಂದ್ ಸೆಕೆಂಡ್ ರೀ, ಇದು ಕಂತು ಕಟ್ಕೊಂಡ್ ಬಂದಿರಲ್ಲ, ಇದನ್ನೆಲ್ಲ ಕಟ್ಕೊಂಡ್ ಬಂದಿರೋದೆಲ್ಲ ಬರೀರಿ. ಇದು ಬರ್ದಾದ್ಮೇಲೆ ನೀವು ಎಲ್ಲಿವರೆಗೂ ನಿಲ್ಸಿದಿರಲ್ಲ ಅಲ್ಲಿಂದ ನೀವು ಪ್ಲಸ್ ಮೈನಸ್ ಮಾಡ್ರಿ.
ಬಟ್
ನಿಮ್ ದುಡ್ಡು 1 ರೂಪಾಯಿ ಆಚೆ ಈಚೆ ಹೋಗಿದ್ರೆ ನಾನು ಬೇಕಾದ್ರೆ ಕೆಲಸ ಬಿಡ್ತೀನಿ ರೀ, ನಾನ್ ಕೆಲಸ
ಒಂದ್ ರೂಪಾಯಿನ ಆಚೆ ಈಚೆ ಆಗೋದಿಲ್ಲ.
ಕೆಲಸ ಬಿಡಲ್ಲ ಇಲ್ಲೇ ಬರ್ದೈತಿ.
ಬಿಡ್ತೀನಿ.
2,60,000 80,000 ಬರ್ದೈತಿ, ಇಲ್ಲೇ ಮೇಲೆ ಐತಿ, ಇಲ್ಲೇ ಮತ್ತೇನ್ ಎಣ್ಣೆ.
ನಾನ್ ಕೆಲಸ ಬಿಡ್ತೀನಿ ರೀ, ನಾನು ತಪ್ಪಾಗಿದೆ ಅದು.
ಆ ದೋಸು ವಾರಂ ಹನ್ನಾಗರ ಯಾಂಚ ದೋಸು ವಾರಂ ಹನ್ನಾಗರ 800 ರೂಪಾಯಿನ
ನಿಮ್ ನಾನ್ ಲೆಕ್ಕ ಮಾಡಿ ಕುತ್ಕೊಂಡು ಸಂಘದಲ್ಲಿ 95,100 ರೂಪಾಯಿ ಅದಕ್ಕೂ ಟ್ಯಾಲಿ ಮಾಡಿದೀನಿ ಗೊತ್ತಾ?
ಇಲ್ಲ ಅಂದ್ರೆ ನಾನು 200 ರೂಪಾಯಿ ಇಲ್ಲ ಅಂದ್ರೆ ಇದು ಮಾಡ್ತೀನಿ ನೋಡ್ರಿ. ಇಲ್ಲದ ಪಾಸ್ಬುಕ್ ತರ ಕೊಡ್ರಿ, ಈ ತರ ಮಾಡ್ರಿ.
ಪಕ್ಕಾ ಬರ್ಕೊಟ್ಟಿದ್ದೀನಿ ನಾನು.
ಇದು ನನ್ಗೇನು ಬಡ್ಡಿ ಜಾಸ್ತಿ ಕಾಣ್ತದೆ, ಯಾಕಂದ್ರೆ ಮೊದ್ಲೇನೆ ಹೇಳಿಲ್ಲ ಕಟ್ ಇಂಟ್ರೆಸ್ಟ್ ಅಂತ ಹೇಳಿ.
ಆಫೀಸಿಗೆ ಹೋಗ್ಬನ್ನಿ ನೀವು, ನಿಮ್ ಡೌಟ್ ಇದೆಯಲ್ಲ ಆಫೀಸಿಗೆ ಹೋಗ್ಬನ್ನಿ ಆಯ್ತಾ?
50,000 ತೀರ್ಸಿದ, 50,000 ಆಯ್ತಾ, ಅಷ್ಟೇ ಬಡ್ಡಿ ತಗೊಳ್ಳಿ.
ನಾಳೆ ಹೋಗ್
ಅಲ್ಲ ಅಲ್ಲ ಅಲ್ಲ, ನಿಮ್ಗೆ ಏನಾರ ಆಗೈತಿ ಉಲ್ಟಾ ಪುಲ್ಟಾ?
ಏನಿಲ್ಲ, ಇಲ್ಲೇ ಐತಲ್ಲ ಬಡ್ಡಿ.
ಆಗ ಇಲ್ಲಿ ನೋಡ್ರಿ, ನೀವು ಅದನ್ನೆಲ್ಲ ತೋರಿಸ್ಬೇಡ್ರಿ ಈಗ, ಅದನ್ನ ನೋಡ್ಬೇಡ, ಅದ್ ನೋಡೋದಿಲ್ಲ, ಹೋಗಿದ್
ಅದು ತಂದು ಕೊಟ್ರು ಕರೆಕ್ಟ್ ಇರುತ್ತೆ ಅದು.
ಇಲ್ಲೇ ಐತಲ್ಲ, ಮ್ಯಾಲೇನೆ ಐತಲ್ಲ.
ಬಿಡ್ರಿ ಅದು. ಅದನ್ನ ಹೋಗಿದ್ದು ಮುಲ್ಯಾಗ ಹೋಗಿರಿ ಅಲ್ಲಿ. ನೀವು 12 ವರ್ಷದ ಮೆಂಬರ್ ಹೌದಾ? ಮೊದಲಿನ ಹಂಗೆ ಇತ್ತು ಹೌದಾ? ಒಂದ್ ವರ್ಷಕ್ಕೆ 7,000 ಬಡ್ಡಿ.
ಹೌದು, ಅದೇ 2 ವರ್ಷ 4 ವರ್ಷ ಫುಲ್ ತಗೊಂಡಿದ್ರ ನಾವು ತೀರ್ಸಿದ್ರು, ಅಸಲು ತೀರ್ಸಿದ್ರು.
ಹೆಂಗ್ ತೀರ್ಸಿದ್ರಿ ನೀವು? ಅದ್ ಹೆಂಗ್ ತೀರ್ಸಿದ್ರಿ?
ಅಲ್ಲ, ಇಲ್ಲೇ ಬಡ್ಡಿ ಹೇಳದ್ ನಾನು.
1.5 ವರ್ಷ ಆಗೈತೆ ಅಷ್ಟೇ ನೀವು ಸಾಲ ತೀರ್ಸಿದ್ರೆ.
ಬಡ್ಡಿ ಹಾಕಿದ್ರಲ್ಲ ಮತ್ತೆ 4 ವರ್ಷದ ಬಡ್ಡಿ ಹಾಕಿದ್ರ.
ಇಲ್ಲ ನಿಮ್ಗೆ 14 ಇಲ್ಲ ಕಿತ್ತುಕೊಳ್ರಿ. ಅಷ್ಟು ಬಡ್ಡಿ ಹಾಕಿದ್ರೆ 14% ಬಡ್ಡಿ ನಿಮ್ದು. ವರ್ಷಕ್ಕೆ 14,000 ಒಂದ್ ಲಕ್ಷಕ್ಕೆ, 2 ವರ್ಷಕ್ಕೆ ಎಷ್ಟಾಯ್ತು? 28,000. 28,000 ಪ್ಲಸ್ 28,000 ಎಷ್ಟಾಯ್ತು? 30.
58,724 ಆಯ್ತು.
ಹೌದಾ?
43,210 ಸರ್ 3 ವರ್ಷಕ್ಕೆ ಬಡ್ಡಿ.
ಮತ್ತೆ ನಿಮ್ದು 4 ವರ್ಷಕ್ಕೆ ಎಷ್ಟಾಯ್ತು?
ಮತ್ತೆ 61,000 ಐತಲ್ಲ ಇಲ್ಲಿ.
ಅಲ್ಲ ಅಲ್ಲ, ಇವ್ರದ್ದು 3 ವರ್ಷಕ್ಕಲ್ಲ?
4 ವರ್ಷಕ್ಕೆ.
4 ವರ್ಷ.
4 ವರ್ಷಕ್ಕೆ ಅಂದ್ರೆ ನೋಡಿ, 14 ಫಸ್ಟ್ ತಿಳ್ಕೊಂಡು ನಿಮ್ ಪ್ರಕಾರ ಹೇಳಿದ್ರೆ 14% ಬಡ್ಡಿ, 14% ಒಂದ್ ಲಕ್ಷಕ್ಕೆ 14,000 ಆಯ್ತು ಒಂದ್ ವರ್ಷಕ್ಕೆ.
60 ಇದು PRK ಬಿಟ್ಟಿ.
2,000 ಯಾಕಂದ್ರೆ
ಮತ್ತೆ ಕಮ್ಮಿ ಆಗ್ ಬಡ್ಡಿ ಮತ್ತೆ ಮುಂದಿನ ವರ್ಷಕ್ಕೆ.
ನನ್ ಮುಗಿಯೋರೆಗಾರ ಇಡ್ರಿ, ನಿಮ್ ತಲೆ ಬಿಡ್ರಿ.
151 ಸರ್, 14,151.
ಅದಲ್ಲ, ಇವ್ರ ಪ್ರಕಾರ ಹೇಳ್ಬೇಕಂತ ಹೇಳಿದ್ರೆ ಫುಲ್ ತಗೋತಾರಲ್ಲ, ಫುಲ್ ತಗೊಂಡ್ರೆ 14% ಬಡ್ಡಿ ನಿಮ್ದು. ಒಂದ್ ಲಕ್ಷಕ್ಕೆ 14,000 ಆಗ್ಬೇಕಲ್ಲ, 7,000 ಹೆಂಗಾಯ್ತು? ಹಾ, 14% ಬಡ್ಡಿ ಧರ್ಮಸ್ಥಳದ್ದು 14,000 ಆಗಿಲ್ಲಲ್ಲ, ಒಂದ್ ವರ್ಷಕ್ಕೆ 7,000 ಹೆಂಗಾಗತ್ತೆ? ಹಾಗಾದ್ರೆ 14% ಆಗಿದ್ರೆ ಒಂದೇ ಲಕ್ಷ 2 ಲಕ್ಷಕ್ಕೆ ಒಂದ್ ವರ್ಷಕ್ಕೆ ಎಷ್ಟಾಯ್ತು? 14,000 ಆಯ್ತು. ಹಾಗಾದ್ರೆ 4 ವರ್ಷಕ್ಕೆ ಎಷ್ಟಾಯ್ತು?
ಅದೇ ಹೇಳದ್ ನಾನು.
2 ವರ್ಷಕ್ಕೆ 30,000.
ಸಾಲ ತೀರ್ಸಿದ್ರು ಮತ್ತೆ ಬಡ್ಡಿ ತಗೊಂಡಿದ್ದಾರಂತ. ಮತ್ತೆ ಇದು ಯಾಕೆ ಹೇಳಿದ್ದು? ಮತ್ತೆ 4 ವರ್ಷದ ಫುಲ್ ಅಮೌಂಟ್ ಐತಿ ಬಡ್ಡಿ ನಾನ್ ಹೇಳಿದ್ದು. ಮತ್ತೆ 50,000 ತೀರ್ಸಿದೀವಿ, 50,000 ಇಲ್ಲ.
ನಿಮ್ಗೆ ಹೆಂಗ್ ಹೇಳ್ರಿ ಬೇಕು ಬಂದ್ ತಲೆಗೆ ತೆಗಿರಿಪ್ಪ ನಮ್ದು.
ತಲೆ ಇಲ್ಲ ಸರ್, ಲೆಕ್ಕ ಲೆಕ್ಕ ನೀನು.
ಲೆಕ್ಕ ನಿಮ್ ಕೈಯಾಗ್ ಬಿಟ್ಟಿದ್ರೆ ನಿಮ್ಗೆ ಗೊತ್ತಾಗ್ತಾ ಇಲ್ಲ.
ಮೇಲೆ ಹೇಳಿ 50 4,000 ಮುರ್ಕೊಂಡಿದ್ವಿ, 2,000 ಹಂಗೆ ಎಲ್ಲರೂ ಮೊದ್ಲೇ ಹೇಳಿ ಮುರ್ಕೊಂತಾರೆ. ಇದು ಇಲ್ಲ ಲಾಸ್ಟ್
ನಾವು ಮುರಿಬೇಕಿತ್ತು, ತಪ್ಪು ಮಾಡಿದ್ವಿ ನಾವು.
ತಪ್ಪಲ್ಲ ಮೇಡಮ್, ಗೊತ್ತಾಗ್ತಿದೆ.
ನಿಮ್ಗೆ ಗೊತ್ತಾಗ್ಬೇಕಂದ್ರೆ ಎಲ್ಲ ಕೈಯಾಗ ಪ್ರಿಂಟ್ ಮಾಡಿ ಕೊಟ್ಟಿದ್ದೇವಲ್ಲ.
8,038 ರೂಪಾಯಿ ಕಟ್ ಮಾಡಿ ಕೊಡ್ಬೇಕಿತ್ತು ನಾವು.
ಮಾಡ್ಲಿ, ಅದೇನಿಲ್ಲ, ಅದನ್ನ ಲೆಕ್ಕ ಲೆಕ್ಕನೇ ಹಿಡ್ದಿತ್ತ. ಇದು ಇಷ್ಟು ಫೋಟೋ ಹೊಡ್ಕೊಂಡು ಹೋಗ್ರಿ ಯಾರು.
ನಮ್ಮ ಸದಸ್ಯರಿಗೆ ನಮ್ಮ ಸದಸ್ಯರಿಗೆ
ಅಯ್ಯೋ ದೇವ, ನಮ್ಗೆ 5,000 ಮಸ್ತ್ ಕಸ್ಟಮರ್ ಇದ್ದಾರೆ.
ಅಂತ ಹೇಳ್ತೀರಾ ಸರ್ ಅದು?
ಅಲ್ಲ ಸರ್, ಬ್ಯಾರೆ ಸಂಘನಲ್ಲಿ ಹೇಳಿದ್ದು ಕೊಡ್ತಾರೆ ಸರ್. 61 ಸರ್ ಇದ್ರಾಗೆ ಚಾಟ್ನಲ್ಲಿ. ನೀವು ಬಾಯಿನಲ್ಲಿ 58 6 ಹೇಳ್ತಿದ್ರ, ಪೇಪರ್ನಲ್ಲಿ 61 ಐತಿ.
ಸರ್, ಅದು ಗಂಗಮ್ಮರ್ದು ಹೇಳ್ರಿ ಸರ್, 12.
ಹೌದು ಸರ್, ಈಗ ಬರ್ಬೇಕಲ್ಲ, ಬಾಯಿನಲ್ಲಿ ಹೇಳಿದ್ರೆ ಅಷ್ಟೇ ನೀವು.
ಅದಕ್ಕೆ ಅದೇ ಹೇಳಿದ್ದು ಸರ್ ನಾನು,
7 27.
47 79.
4 ವರ್ಷಕ್ಕೆ 7 ಲಕ್ಷದ ಬಡ್ಡಿ ಫುಲ್ ಅಮೌಂಟ್
45?
42 ಸರ್, 79.
ತಗೊಂತಿದ್ದೀರಾ, ಕಟ್ಟು ಬಡ್ಡಿ. ಈಗ ನಾನು 1 ಲಕ್ಷ ತೀರ್ಸಿದ್ದೀನಿ, 1 ಲಕ್ಷದ ಬಡ್ಡಿ ನೈಟ್ ತಗೊಳಂಗಿಲ್ಲ ನೀವು ಅಂತ ಕೇಳಿದ್ ನಾನು.
ಹ್ಞೂ.
ಕ್ಲೋಸ್ ಇದ್ರೇನು ಅಷ್ಟೇ ಬಡ್ಡಿ, ಇದೆಲ್ಲ ಬಡ್ಡಿ ಅಷ್ಟೇ ಸರ್.
ಆಯ್ತು, ಈಗ ಆಗುತ್ತೆ.
ಸರಿ.
ಹ್ಞೂ ಹ್ಞೂ, ಆಫೀಸಿಗೆ ಬರ್ತೀವಿ ತಗೊಳ್ರಿ ಸರ್. ಸರ್ ಆಫೀಸಿಗೆ ಬಂದು ಮಾತಾಡ್ತೀವಿ ತಗೊಳ್ರಿ ಸರ್. ಹಾಂ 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 ಹಾಂ, ಆಫೀಸಿಗೆ ಬರ್ತಾರೆ ಸರ್. ನೀವು ಕ್ಲಿಯರ್ ನಿಮ್ಮಂತ ಹೇಳಿ ಬಾಯಿಂದ ಹೇಳ್ತಿದ್ರು ಸರ್. ಅವರೇ ಪ್ರಿಂಟ್ ಮಾಡಿ ಎಲ್ಲ ಮಾಡಿ ಕೈಯಾಗ ಕೊಟ್ರೆ, ಮತ್ತೆ ಕೈಯಂದು ಅದು ಬಿಟ್ಟು ನೀವು ಪೇಪರ್ನಲ್ಲಿ ಬಿಟ್ಟು ನಿಮ್ಮದೇ ನೀವು ಹೇಳ್ತಿದ್ದೀರ 56 56 ಅಂತ. ಇಲ್ಲೇ ಇದಲ್ಲ, ಇಲ್ಲೇ ಈ ಕಣ್ಣಿಂದ ನೋಡಿದ್ದು ನೀವು ಇಲ್ಲ ಇಷ್ಟಂತೀರ. ಹ್ಞೂ, 61 ಟೋಟಲ್ ಅಮೌಂಟ್ ಅಂತ ಐತಿ, ಇಷ್ಟು ಕಟ್ಟಬೇಕು ಇವರು ಅಂತ ಐತಿ. LIC ಇದ್ರಾಗಿಲ್ಲ ಸರ್, LIC ಇದ್ರಾಗಿಲ್ಲ.
ಅವ್ರ ಕಡೆ 100 ರೂಪಾಯಿ ಚೀಟಿ ಇತ್ತಲ್ಲ ನಂದಿ, ಅವ್ರ ಕಡೆ 100 ರೂಪಾಯಿ ಚೀಟಿ ಇತ್ತಲ್ಲ, ಅದ್ರಾಗ ಎಷ್ಟು ಮಾಡಿದ್ರು?
ಇದ್ರಾಗ ಈ ಪೇಪರ್ನಲ್ಲಿ LIC ಇಲ್ಲ, ಬೇರೆ ಪೇಪರ್ನಲ್ಲಿ ಇರ್ಬೋದು. ಹ್ಞೂ, ಮತ್ತೆ ಅದು ಬೇರೆದು, ಈ ಪೇಪರ್ ಬರೀ ಸಾಲದಷ್ಟೇ ಇರೋದು.
ಅವ್ರ ಮನೆ ಹತ್ರ ಇದ್ದಾರೆ, ತರಿಸ್ತೀನಿ ತಡೀರಿ. ನಮ್ಮ ಮನೆ ಹತ್ರ ಇದ್ದಾರೆ, ತರಿಸ್ತೀನಿ.
ಹಾಂ ಹಾಂ, ಸ್ಟಾರ್ಟಿಂಗ್ ಕೊಟ್ಟಿದ್ದು.
ನಿಮ್ಗೆ ಸಂಜೆ ಫೋಟೋ ಹಾಕ್ತೀನಿ ಅದನ್ನು.
ಹಾಂ, ಫೋಟೋ ಅದು. ಅದಕ್ಕೆ ಇದಕ್ಕೆ ಎಷ್ಟು ಸಂಬಂಧ ನೋಡಿ.
ಅವ್ರು ಊರಿಗೆ ಹೋಗಿದ್ರು, ಬರ್ತೀನಿ ಅಂದರು.
ಕಟ್ ಅಂತ ಹೇಳಿದ್ರು ಸರ್, ಕಟ್ಟು ನಾವು ನೀವು 50,000 ತೀರ್ಸಿದ್ರೆ 50,000 ಉಳಿದಿದ್ರೆ ಬರೀ 50,000 ಅಷ್ಟೇ ತಗೊಂತೀರ ಅಂತ ಹೇಳಿದ್ರು. ಇದು ಅಷ್ಟು ಅಮೌಂಟ್ ಫುಲ್ಲು ನಾವು ತೀರಿಸಿದ ಮೇಲೂ ಅಷ್ಟು ಅಮೌಂಟ್ ಅಂತ ಹೇಳಿದ್ದಿಲ್ಲ ನಮಗೆ.
40ಕ್ಕೆ.
ಅಲ್ಲ, ಅಲ್ಲಿ ಆಫೀಸಿಗೆ ಬಂದು ಮಾತಾಡ್ತೀನಿ ತಗೊಳ್ರಿ ಸರ್, ಆಫೀಸಿಗೆ ಬರ್ತೀನಿ ತಗೊಳ್ರಿ. ಹಾಂ, ಆಫೀಸಿಗೆ ಬಂದು ಅಲ್ಲಿ ಮುಂದೆ ಮಾತಾಡ್ತೀನಿ ತಗೊಳ್ರಿ. ಹಾಂ, ಅದನ್ನ ಪೇಪರ್ ತರ್ತೀನಿ, ಅಲ್ಲಿಂದ ಇದ್ರದ್ದು ಪೇಪರ್ ತಗೊಂಬರ್ತೀನಿ ತಗೊಳ್ರಿ. ಗೊತ್ತು ಸರ್, ಲೆಕ್ಕ ಗೊತ್ತಾದ್ಮೇಲೆ ಬೇರೆ ನಮಗೆ ಬಡ್ಡಿದು ಕಟ್ಟಿನ ಮಾಡ್ಕೊಟ್ರೆ ನಾವು ಕಟ್ಕೊಂಡು ಹೋಗ್ತೀನಿ ಅಷ್ಟೇ, ಇಲ್ಲಿದ್ರೆ ಇಲ್ಲ ಕಟ್ಟನಲ್ಲ ನಾನು. ಇಲ್ಲ ಇಲ್ಲ, ಅದು ಅಷ್ಟು ಬಡ್ಡಿ ನಾವು ಕಟ್ಟಾಗಲ್ಲ. ಕಟ್ಟು ನಾನು 50,000 ಕಟ್ಟಿದ್ದೀನಿ, 50,000 ಇಲ್ಲ ಬಂದು 1.5 ಲಕ್ಷದ ಅಷ್ಟೇ ತಗೊಂಬೇಕು.
ಅವ್ರಿಬ್ರದ್ದು ಇರೋದು ಸರ್.
ಅಷ್ಟು ಹಂಗಿದ್ರೆ ಹಂಗ ಕಟ್ಕೊಂಡು
ಹ್ಞೂ.
1700 ಲಕ್ಷದ್ದು ಅವ್ರದ್ದು.
ಹೋಗ್ತೀನಿ. ಅದಕ್ಕೆ ಆಫೀಸಿಗೆ ಬರ್ತೀನಿ ಅಂತ ಹೇಳೋದು ನಾನು.
ಅಕ್ಕನ್ ಬೇಕಾದ್ರೆ ಮಾಡ್ತಿರಲ್ಲ, ನಿರ್ಣಯ ಮಾಡಿ ಲಾಸ್ಟಿಗೆ. ಅವ್ರು ಎರಡು ಸಾಲ ಎಲ್ಲ ಮರ್ಜ್ ಮಾಡಿಬಿಟ್ಟು ಬಂದ್ಬಿಡ್ತೈತಿ.
ಇಲ್ಲಿ ಅಮೌಂಟ್ ಐತಲ್ಲ ಸರ್, 60,000 ಹೆಂಗ್ ಬರ್ತೀವಿ ಸರ್?
ಒಂದು ಕಾರ್ಪೊರೇಟ್ ಅದು ಮಾಡಿದ್ರೆ ಒಂದೇ ಸಲ ಮಾಡ್ಬಿಡ್ತೇನೆ.
60,000, 61,000 ಹೆಂಗ್ ಬರ್ತೀವಿ ಸರ್? ಇದ್ರಾಗ ಬಡ್ಡಿ 61,000, PRK
ಅರ್ಥ ಆಯ್ತಾ? ಇದೇವರೆಗೆ ಮಾಡ್ರಿ.
11 ಮಾಡ್ಕೊಡ್ತೀನಿ, 11
8,000.
ಹಾಂ, ಯಾರಿಗೆ ಬೇಕು ಎಲ್ಲರಿಗೂ ಮಾಡ್ರಿ.
ತುಂಬ ಇದೆ ಅವ್ರ ಸಾಲ.
ಕಟ್ರಿ ಆಗಲ್ಲ ಹೆಂಗ್ ಸರ್? ನೀವೇ ನೀವು ಹೇಳ್ಕೊಂಡ್ ಹೋದ್ರೆ ತಗಂತಾರ ತಗಂದ್ರಿ, ಕಟ್ಕೊಂತ ಹೋಗಂಗಿಲ್ಲ. ಇಲ್ಲಿ ಕಂಟಿನ್ಯೂ ನಾವೀಗ.
ಗೊತ್ತು ಸರ್, ಅದು ಅಮೌಂಟ್ ಸೇರಿ ಇಲ್ಲಿ ಐತ್ನಲ್ಲ, ಇಲ್ಲೇ ಪೇಪರ್ನಲ್ಲಿ ಐತಿ. ನಿಮಗೆ ವಾಟ್ಸಪ್ ಮಾಡಿ ಕಳ್ಸಲ್ಲ ಸರ್ ಫೋಟೋ? ಹಾಂ, ಕಟ್ ಅದು ಫೋಟೋ ಹೊಡ್ಕೊಂಡು ಸರ್ ಕಳ್ಸಾರ ನೋಡ್ರಿ, ನೋಡ್ರಿ ಅಲ್ಲೇ ಲೆಕ್ಕ ಆಮೇಲೆ ಗೊತ್ತಾಗ್ತೈತಿ. ಹಾಂ, ಆಗಿದಲ್ರಿ ಸರ್, ನೀವು ಫೋಟೋ ಹೊಡೆದು ಕಳಿಸ್ರಿ ಇವ್ರಿಗೆ. ಸರಿ, ಇಲ್ಲಿ ಮೇಲಿಂದ ಎಷ್ಟು ಇಷ್ಟು ಇದೆ ಅಮೌಂಟ್ ಕಟ್ ಕಳ್ಸ್ರಿ, ಇಷ್ಟಿಷ್ಟೇ ಹೊಡ್ಕೊಳ್ರಿ. ನಾನು ಆಫೀಸಿಗೆ ತಗೊಂಡು ಹೋಗ್ತೀನಿ.
ಆಯ್ತು ತಗೊಳ್ಳಿ ಸರ್, ಕೊಟ್ಟಾರ ನಮ್ಮ ಕಡೆ. ಹಾಂ ಹಾಂ ಹಾಂ
ಒಂದು ಮೊನ್ನೆ ಅದ್ರ ಕೊಟ್ಟಿದ್ದು ಅದನ್ನು ತಗೊಂಡು ಹೋಗ್ತೀನಿ.
ಹಾಂ
ಹಲೋ, हाँ क्या
ಹಾಂ ಹಾಂ ಹಾಂ
है सर, धना पैसे करके ना मैं ये अमाउंट क्या हुआ है अगर पूछे तो उन्हें ना वो क्या है नहीं 50 पार्ट 50 पार्ट नहीं 60 को एक है अगर मैं यहाँ बोल रहा हूँ, यहाँ 60 को एक है अगर बोल रहा हूँ, यहाँ और PRK मिला 8,000 2,60,9,000 है यहाँ अमाउंट का है।
ಹಾಂ ಹಾಂ ಹ್ಞೂ
नहीं नहीं वो PRK ये वो ये कर हम बोलती हूँ 2 साल की बड्डी की।
ಅದೇ ಹಾಂ ಅದೇ ಅದೇ ನಿಮ್ದು ಸಂಘದಾಗ ಫಸ್ಟ್ ಕೊಟ್ಟಿದ್ವಲ್ಲ, ಅದು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಆಯ್ತಲ್ಲ.
वो सुबह ऑफिस को जा कर बोली मैं, सुबह ऑफिस को जाएंगे वो बुआ भी लेकर पेपर लेकर जाके।
ಹಾಂ ಹಾಂ ಓಕೆ.
हम्म।
ನಂದಿನಿ, ಅದು ಮೊದಲು ಕೊಟ್ಟಿದ್ದಲ್ಲ ಸ್ಟೇಟ್ಮೆಂಟ್, ಅದನ್ನು ತಗೊಳ್ರಿ.
रंजिता है रंजिता हम्म।
ಅದಕ್ಕೆ ಇದಕ್ಕೆ ವ್ಯತ್ಯಾಸ ಐತೆ ನೋಡ್ರಿ.
ಒಂದಲ್ಲ ನಂಗೆ ಲೆಕ್ಕ ಮಾಡಿ ನಾನು ಫೋಟೋ ಹಾಕ್ತೀನಿ.
कौन है?
ಹ್ಞೂ
ಲೆಕ್ಕ ಮಾಡಿ
हाँ
ಅದೇ ಇಂಥದ್ದು ನೋಡಿ ಕೊಟ್ಟಿದ್ದು.
ಎರಡು ಬುಕ್ ಸಿಗೋದು ಟ್ಯಾಲಿ
कौन
ಹ್ಞೂ
ಕಟ್ಟಿರೋದು.
कौन? हाँ हाँ नहीं।
ನಾವು ಹಂಗೆ ಮಾಡೇ ಫೋಟೋ ಹಾಕಿದ್ವಿ ನಿಮ್ದು. ಅವತ್ತು
ಹ್ಞೂ
ಇದು ಲೆಕ್ಕ ಮಾಡಿ ನಾವು ಕರೆಕ್ಟಾಗಿ ಕೂತ್ಕೊಂಡು ಲೆಕ್ಕ ಮಾಡಿದ್ದೀವಿ. ಅವತ್ತು ಇವ್ರು ಬರಲಿಲ್ಲ ಕಾರ್ಯದರ್ಶಿ, ಸದಸ್ಯರ ಮುಂದೆ ಲೆಕ್ಕ ಮಾಡಿದ್ದೀವಿ, ಇವ್ರು ಕಟ್ಟಿರೋದು ಎಷ್ಟು, ಬಾಕಿ ಎಷ್ಟಿದೆ ಅಂತೇಳಿ.
ಹ್ಞೂ ಹ್ಞೂ.
ಅದಕ್ಕೂ ಅದಕ್ಕೂ ಕರೆಕ್ಟಾಗಿ ಟ್ಯಾಲಿ ಆಗಿತ್ತು ಅದು ದುಡ್ಡು. ಸಿಗಂದೂರು.